ಇನ್ನು ಕಾಂಗ್ರೆಸ್ ಸರ್ಕಾರದಲ್ಲಿ ಒಂದ್ ಕಡೆ ನಾಗೇಂದ್ರ, ಮತ್ತೊಂದು ಕಡೆ KN Rajanna ಅವರು. KN Rajanna ಅವರು ಸಂಪುಟದಿಂದ ವಜಾ ಆದರೂ ನಾಗೇಂದ್ರ ಅವರು ವಾಲ್ಮೀಕಿ ಹಗರಣಕ್ಕೆ ಸಂಬಂಧಪಟ್ಟಂತೆ ರಾಜೀನಾಮೆ ಕೊಟ್ಟರು. ಹಾಗಾಗಿ ಎರಡು ಸ್ಥಾನಗಳು ಖಾಲಿ ಇದೆ. ಆ ಖಾತೆಯ ಜವಾಬ್ದಾರಿ ಈಗ ಸಿಎಂ ಸಿದ್ದರಾಮಯ್ಯನವರ ಹೆಗಲಿಗೆ ಬಿದ್ದಿದೆ. ಸಿಎಂ ಸ್ಥಾನದಲ್ಲಿರುವಂತಹ ಸಿದ್ದರಾಮಯ್ಯ ಮೇಲೆ ಈ ಇಬ್ಬರ ಇಲಾಖೆಗಳ ಭಾರ ಬಿದ್ದಿದ್ದು, ಹಣಕಾಸು, ಆಡಳಿತ ಸುಧಾರಣೆ, ಗುಪ್ತಚರ, ವಾರ್ತಾ ಇಲಾಖೆ ಮತ್ತು ಹಂಚಿಕೆಯಾಗದ ಖಾತೆಗಳು ಸಿಎಂ ಮೇಲಿದ್ದು, ಸಹಕಾರ ಇಲಾಖೆ, ಕ್ರೀಡಾ ಇಲಾಖೆಯ ಜವಾಬ್ದಾರಿ ಸಹ ಸಿಎಂ ಹೆಗಲಿಗೆ ಬಿದ್ದಿದೆ. ರಾಜ್ಯದ ಅಭಿವೃದ್ಧಿ ಜೊತೆಗೆ ವಿವಿಧ ಇಲಾಖೆಗಳ ನಿರ್ವಹಣೆಗೆ CM Siddaramaiah ಹೈರಾಣಾಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಆದ್ರಿಂದ ಕಾರ್ಯಭಾರ ಕಡಿಮೆ ಮಾಡಿ ಅಂತ ಕಾಂಗ್ರೆಸ್ ಹೈಕಮಾಂಡ್ಗೆ CM Siddaramaiah ಮನವಿ ಮಾಡಿದ್ದಾರೆ ಎನ್ನಲಾಗ್ತಾ ಇದೆ. ಸಹಕಾರ ಖಾತೆ, ಕ್ರೀಡಾ ಇಲಾಖೆ ಹಂಚಿಕೆಗೆ ಹೈಕಮಾಂಡ್ ಅನುಮತಿ ಕೋರಿದ್ದು, ಸೆಪ್ಟೆಂಬರ್ ಅಂತ್ಯದ ಒಳಗಡೆ ಸಂಪುಟ ವಿಸ್ತರಣೆ ಮಾಡಿ ಅಂತ ಹೇಳ್ತಿದ್ದಾರಂತೆ. ತಮ್ಮ ಬಳಿಯ ಎರಡೂ ಖಾತೆಗಳನ್ನ ಎಸ್ಟಿ ಪಂಗಡಕ್ಕೆ ನೀಡೋದಕ್ಕೆ ಹೈಕಮಾಂಡ್ಗೆ ಶಿಫಾರಸನ್ನ ಕೂಡ ಮಾಡಿದ್ದಾರಂತೆ. ಆದ್ರಿಂದ ಕಾಂಗ್ರೆಸ್ನಲ್ಲಿ ಚಟುವಟಿಕೆ ಗರಿಗೆದರಿದ್ದು, ಎರಡು ಸಚಿವ ಸ್ಥಾನಗಳಿಗೆ ಹಲವು ಶಾಸಕರು ಹೈಕಮಾಂಡ್ ಮಟ್ಟದಲ್ಲೇ ದೊಡ್ಡ ಮಟ್ಟದಲ್ಲಿ ಲಾಬಿ ಶುರು ಮಾಡಿದ್ದಾರೆ.